ನಾವಿದ್ದೀವಿ ಇವತ್ತು ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ತಾಲೂಕಿನಲ್ಲಿ. ಹೊಳೆಹೊನ್ನೂರು ತಾಲೂಕಿನಲ್ಲಿ ಸುದ್ದಿ ಮಾಡೋದಕ್ಕಿಂತ ಮುಂಚೆ ಗ್ರಾಮ ದೇವತೆ ಶ್ರೀ ಹೊನ್ನೂರಮ್ಮ ದೇವಿ ಆಶೀರ್ವಾದ ಪಡೆಯೋಣ ಬನ್ನಿ. ಇಲ್ಲಿ ಕನ್ಯಾಕೊಪ್ಪದ ಶಾಲಾ ಅಭಿವೃದ್ಧಿ ಮತ್ತು ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಂಥ ಬಸವರಾಜ ಸಾಹೇಬ್. ಗ್ರಾಮ ದೇವತೆ ಶ್ರೀ ಹೊನ್ನೂರಮ್ಮ ದೇವಿ. ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ತಾಲೂಕಿನ ಕನ್ಯಾಕೊಪ್ಪ ಶಾಲೆಯಲ್ಲಿ ಶಾಲೆಯನ್ನು ಅಭಿವೃದ್ಧಿಪಡಿಸುವುದರ ಮೂಲಕ, ಉತ್ತಮ ಶಿಕ್ಷಣ ನೀಡುವುದರ ಮೂಲಕ ಶಿವಮೊಗ್ಗ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಪಡೆದಿರುವಂತಹ ಬಸವರಾಜ್ ಸರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಶಾಲೆ ಅಭಿವೃದ್ಧಿ ಮತ್ತು ಅವರಿಗೆ ಶಿಕ್ಷಣ ಪ್ರಶಸ್ತಿ ಬಂದಿರೋದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ನಾವಿದ್ದೀವಿ ಇವತ್ತು ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ತಾಲೂಕಿನಲ್ಲಿ. ಹೊಳೆಹೊನ್ನೂರು ತಾಲೂಕಿನ ಕನ್ಯಾಕೊಪ್ಪ ಗ್ರಾಮದ ಒಂದು ಉತ್ತಮವಾದ ಶಾಲೆಯಲ್ಲಿದ್ದೀವಿ. ಈ ಶಾಲೆ ಅಭಿವೃದ್ಧಿ ಪಡಿಸೋದ್ರ ಮೂಲಕ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಂತಹ ಬಸವರಾಜ್ ಸರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರಿಗೆ ಪ್ರಶಸ್ತಿ ಕೂಡ ತಲುಪಿದೆ. ಆ ಪ್ರಶಸ್ತಿ ಬಂದಿರೋದ್ರ ಬಗ್ಗೆ ನಮ್ಮ KARNATAKA DHWANI YouTube ಚಾನಲ್ ಒಂದಿಗೆ ಮಾತಾಡ್ತಾರೆ ಮತ್ತು ಶಾಲೆ ಅಭಿವೃದ್ಧಿನ ಯಾವ ರೀತಿ ಮಾಡಿದ್ದಾರೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರ.
ನಮಸ್ಕಾರ ಸರ್, ತಮಗೂ.
ಇವತ್ತು ನಿಮಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಸರ್ಕಾರ ಗೌರವಿಸಿದೆ ಸರ್. ನಿಮಗೆ ಈ ಪ್ರಶಸ್ತಿ ಬರೋದಕ್ಕೆ ಕಾರಣ ಏನು ಮತ್ತು ನೀವು ಶಾಲೆಯ ಅಭಿವೃದ್ಧಿ ಬಗ್ಗೆ ನಮ್ಮ KARNATAKA DHWANI YouTube ಚಾನಲೊಂದಿಗೆ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೋಬೇಕಂತ ಹೇಳ್ತೀವಿ ಸರ್.
ಈ ಪ್ರಶಸ್ತಿ ಬರಲಿಕ್ಕೆ ಕಾರಣ ಸರ್, ನಮ್ಮ ಗ್ರಾಮದ ಎಲ್ಲ ಜನರ ಸಹಕಾರದಿಂದ, ಜೊತೆಗೆ ನಮ್ಮ ಶಾಲಾ ಶಿಕ್ಷಕರ ಸಹಕಾರದಿಂದ ಹಾಗೂ ಇಲಾಖೆಯ ಒಂದು ಸಹಕಾರದಿಂದ ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವ ಶಾಲೆ, ಅಂದರೆ ಕಿರಿಯ ಪ್ರಾಥಮಿಕ ವಿಭಾಗದಲ್ಲಿ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಲ್ಲಿ ಈ ಶಾಲೆಯಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಸಹ ಈಗ ದಾನಿಗಳ ಸಹಕಾರದಿಂದ ಇರ್ಬೋದು, ಇಲಾಖೆಯ ಸಹಕಾರದಿಂದ ಇರ್ಬೋದು, ಆಮೇಲೆ SDMC ಅವರ ಸಹಕಾರದಿಂದ ಇರ್ಬೋದು, ಮಕ್ಕಳಿಗೆ ಎಲ್ಲ ಏನೇನು ತಲುಪಬೇಕೋ ಅವೆಲ್ಲವುಗಳನ್ನು ಸಹ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮತ್ತು ನಿಷ್ಠೆಯಿಂದ ಕೆಲಸವನ್ನು ಮಾಡುವುದರ ಮುಖಾಂತರ ಶಾಲೆಯ ಶೈಕ್ಷಣಿಕ ಪ್ರಗತಿ ಆಗಿದೆ ಸರ್, ಭೌತಿಕ ಪ್ರಗತಿ ಆಗಿದೆ. ಪ್ರತಿ ಮಗುವಿಗೂ ಸಹ ಸ್ಮಾರ್ಟ್ ಕ್ಲಾಸಿನ ಮೂಲಕ ನಾವು ಇವತ್ತು ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಜೊತೆಗೆ ಆಂಗ್ಲ ಭಾಷೆಯನ್ನು ಇನ್ನೂ ಅತಿ ಹೆಚ್ಚಾಗಿ ಕಲಿಸ್ಲಿಕ್ಕೋಸ್ಕರ ಒಬ್ಬ ಶಿಕ್ಷಕಿಯೂ ಸಹ SDMC ಅವರು ನೇಮಕ ಮಾಡಿ ನಮ್ಮ ಶಾಲಾ ಶಿಕ್ಷಕರ ಸಹಕಾರದಿಂದ ಮಗುವಿಗೆ ಇಂಗ್ಲೀಷ್ ಭಾಷೆಯನ್ನೂ ಸಹ ಭಾಳ ಒಳ್ಳೆಯ ರೀತಿಯಲ್ಲಿ ನಾವು ಕಲಿಸ್ತಾ ಇರೋದ್ರಿಂದ ಇವತ್ತು ನಮಗೆ ಇಲಾಖೆ ನಮ್ಮನ್ನು ಗುರುತಿಸಿ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿದೆ ಸರ್.
ಸರ್, ಸರ್ಕಾರಿ ಶಾಲೆಯ ಸುತ್ತಮುತ್ತ ಹಲವಾರು ಖಾಸಗಿ ಶಾಲೆಗಳು ಇದ್ದರೂ ಕೂಡ ಇವತ್ತು ಸರ್ಕಾರಿ ಶಾಲೆಗೆ ಹಲವಾರು ವಿದ್ಯಾರ್ಥಿಗಳು ಹುಡ್ಕೊಂಬರ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಈ ಶಾಲೆಯಲ್ಲಿ ನೀವು ಬಂದಾಗ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿತ್ತು, ಈಗ ಎಷ್ಟಾಗಿದೆ ಮತ್ತು ಯಾವ ರೀತಿ ಅವರಿಗೆ ಶಿಕ್ಷಣ ಇದೆ ಸರ್, ತಿಳಿಸಿ.
ಇಲ್ಲಿ ಈ ಗ್ರಾಮ ದೇವತೆ ಹೊನ್ನೂರವ್ವನ ಕೃಪಾಕಟಾಕ್ಷದಿಂದ ಇಲ್ಲಿ ಯಾವುದೇ ಶಾಲೆಗೆ ಯಾವುದೇ ಶಿಕ್ಷಕರು ಬಂದರೂ ಸಹ ಈ ಶಾಲೆಯಲ್ಲಿ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಪ್ರೇರಣೆಯನ್ನು ಆ ತಾಯಿ ಹೊನ್ನೂರಮ್ಮ ನೀಡ್ತಾ ಇದ್ದಾಳೆ ಸರ್. ಇಲ್ಲಿನ ಜನ ನಮ್ಮ ಮೇಲೆ ವಿಶ್ವಾಸವನ್ನು, ನಂಬಿಕೆಯನ್ನು ಇಟ್ಟು ಶಾಲೆಯಲ್ಲಿ ಅತ್ಯುತ್ತಮ ಶಿಕ್ಷಣವನ್ನು ನೀಡ್ತಾ ಇರೋದ್ರಿಂದ ನಮ್ಮ ಶಾಲೆಯನ್ನು ಬೇರೆ ಬೇರೆ ಜಾಗಗಳಿಂದ ಹುಡುಕಿಕೊಂಡು ಬಂದು ಇಲ್ಲಿ ದಾಖಲಾತಿಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಸಹ ಪೋಷಕರ ಒಂದು ನಂಬಿಕೆಯನ್ನು ಉಳಿಸ್ಕೊಂಡು ಆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ನಮ್ಮ ಇಡೀ ಶಾಲೆಯ ಶಿಕ್ಷಕಿಯರ ತಂಡ, SDMC ಅವರು ಎಲ್ಲರೂ ಸೇರಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇರೋದ್ರಿಂದ ನಮಗೆ ಈ ಶಾಲೆಗೆ ಮಕ್ಕಳ ದಾಖಲಾತಿ ಅತಿ ಹೆಚ್ಚು ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ ಸರ್.
ಸರ್, ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ಊಟದ ವ್ಯವಸ್ಥೆ ಸರಿ ಇಲ್ಲ ಮತ್ತು ಮೊಟ್ಟೆ ಕೊಡ್ತಿಲ್ಲ, ಅವು ಇಲ್ಲ ಅಂತಂದು ಹಲವಾರು ವಿಷಯಗಳನ್ನು ನಾವು ಟಿವಿಲಿ, ಮಾಧ್ಯಮಗಳಲ್ಲಿ ನಾವು ನೋಡಿರ್ಬೋದು. ಅದ್ರ ಬಗ್ಗೆ ನೀವು ಯಾವ ರೀತಿ ಮಕ್ಕಳ ಮೇಲೆ ಕಾಳಜಿ ನಾವು ವಹಿಸ್ತಾ ಇದ್ದೀರಾ ಹೇಳ್ತೀರಿ ಸರ್?
ಖಂಡಿತ ಯಾವುದೋ ಸರ್ಕಾರಿ, ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಸಹ ಈ ರೀತಿ ನಡೀತಾ ಇಲ್ಲ ಸರ್. ಎಲ್ಲೋ ಸಣ್ಣ ಪುಟ್ಟ ಲೋಪದೋಷಗಳು ನಡೀತಾ ಇರ್ಬೋದು. ಇವತ್ತು ಮೊಟ್ಟೆ ಕೊಡ್ತಕ್ಕಂಥದ್ದು ಇರ್ಬೋದು, ಊಟದ ವಿಚಾರದಲ್ಲಿರ್ಬೋದು. ಇಲಾಖೆ ಅತ್ಯಂತ ಗಂಭೀರವಾಗಿ ಸಮಸ್ಯೆಯನ್ನು ತೆಗೆದುಕೊಂಡು ಪ್ರತಿ ಶಾಲೆಗೂ ಸಹ ವಾರದಲ್ಲಿ 2-3 ಸಾರಿ ಭೇಟಿಯನ್ನು ನೀಡಿ ಆ ಮಕ್ಕಳಿಗೆ ಸರ್ಕಾರದಿಂದ ತಲುಪಬೇಕಾಗಿರ್ತಕ್ಕಂತಹ ಏನು ಮಧ್ಯಾಹ್ನದ ಉಪಹಾರ ಯೋಜನೆ ಇದೆ. ನಮ್ಮ ಶಾಲೆಯಲ್ಲಂತೂ ಅತ್ಯುತ್ತಮವಾಗಿ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿ ವಾರದಲ್ಲಿ ಒಂದು ದಿನ ವಿಶೇಷತೆಯನ್ನು ಮಾಡಿಸ್ತಾ ಇದ್ದೀವಿ. ಈಗ ಪ್ರತಿ ವಾರದಲ್ಲಿ 2 ದಿನ ನಾವು ಮೊಟ್ಟೆಯನ್ನು ಕೊಡಬೇಕು ಅಂತ ಸರ್ಕಾರ ಆರ್ಡ್ರ್ ಮಾಡಿತ್ತು. ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ತಿಂಗಳ 25ನೇ ತಾರೀಕಿನಿಂದ ಮೊನ್ನೆ ಶಿಕ್ಷಣ ಸಚಿವರು ಈಗಾಗಲೇ ನಮಗೆ ಸೂಚನೆಯನ್ನು ನೀಡಿದ್ದಾರೆ. ವಾರದಲ್ಲಿ 6 ದಿನವನ್ನು ಮೊಟ್ಟೆಯನ್ನು ನೀಡಬೇಕು ಅಂತೇಳ್ಬಿಟ್ಟು ನಮಗೆ ಆದೇಶವನ್ನು ಮಾಡಿದ್ದಾರೆ. ಜೊತೆಗೆ ಸರ್ಕಾರ ಬೆಳಗಿನ ವೇಳೆಯಲ್ಲಿ ರಾಗಿ ಮಾಲ್ಟ್ ಹಾಲಿನ ಜೊತೆಗೆ ರಾಗಿ ಮಾಲ್ಟನ್ನು ನೀಡ್ತಾ ಇರೋದ್ರಿಂದ ಮಕ್ಕಳು ಬಹಳ ಖುಷಿ ಖುಷಿಯಾಗಿ ರಾಗಿ ಮಾಲ್ಟನ್ನು, ಹಾಲನ್ನು ಸೇವನೆ ಮಾಡ್ತಾ ಇದ್ದಾರೆ. ಅವರ ಬೌದ್ಧಿಕ ಮಟ್ಟ ಸುಧಾರಣೆ ಆಗ್ತಾಯಿದೆ. ನಿಜವಾಗ್ಲೂ ಯಾವುದೋ ಒಂದು ಎರಡು ಶಾಲೆಗಳಲ್ಲಿ ಆಗ್ತಕ್ಕಂಥದ್ದು ಸಹಜ. ಹಾಗಂತೇಳ್ಬಿಟ್ಟು ಎಲ್ಲ ಸರ್ಕಾರಿ ಶಾಲೆಗಳನ್ನು ಸಹ ದೂರ್ತಕ್ಕಂಥದ್ದು ತಪ್ಪಾಗುತ್ತೆ. ಇವತ್ತು ಪ್ರತಿಯೊಬ್ಬ ಶಿಕ್ಷಕ ಮಿತ್ರರು ಸಹ ಭಾಳ ಜಾಗರೂಕತರಾಗಿದ್ದಾರೆ. ಎಲ್ಲ ಶಾಲೆಗಳಲ್ಲೂ ಸಹ ಮಕ್ಕಳಿಗೆ ಒಳ್ಳೆ ಊಟವನ್ನು ಸಹ ಇವತ್ತು ನೀಡ್ತಾ ಇದ್ದಾರೆ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ ಸರ್.
ಸರ್, ಈಗ ಶಾಲೆ ಅಭಿವೃದ್ಧಿ ಮಾಡೋದು ಅಷ್ಟೇ ಅಲ್ಲ, ಇನ್ನು ನೀವು ಹೊರಗಡೆ ಸಾಮಾಜಿಕ ಅಭಿವೃದ್ಧಿಗಳು ಮತ್ತು ನೊಂದ ವಿದ್ಯಾರ್ಥಿಗಳಿಗೆಲ್ಲ ನಿಮ್ಮ ಕೈಲಾದ ಸಹಾಯ ಮಾಡಿದ್ದೀರಾ ಅಂತ ನಾವು ಕೇಳ್ಪಟ್ವಿ. ಆದರೆ ನಿಮ್ಮ ಬಾಲ್ಯ ಶಿಕ್ಷಣ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನೊಬ್ಬ ಮೂಲತಃ ನನ್ನ ತಂದೆ ತಾಯಿ ಒಬ್ಬರು ಕೂಲಿ ಕಾರ್ಮಿಕರು ಸಹ, ಭೂರಹಿತ ಕುಟುಂಬದ ನಮ್ಮದು. ನಮ್ಮ ತಂದೆಗೆ 4 ಜನ ಮಕ್ಕಳು. ನಾವು 4 ಜನ ಮಕ್ಕಳಲ್ಲಿ 3 ಜನ ಅಕ್ಕಂದಿರು, ನಾನೇ ಕೊನೆಯವನು ಸರ್. ನಮ್ಮ ಬಾಲ್ಯದ ಜೀವನ ಹೇಗಿತ್ತು ಅಂತ ಹೇಳಿದ್ರೆ, ನಾನು 4ನೇ ಕ್ಲಾಸ್ ಬರೋ ತನಕನೂ ಸಹ ನಾನು ಚಡ್ಡಿಯನ್ನೇ ಹಾಕ್ಕೊಂಡಿಲ್ಲ. ಹಾಕ್ಕೊಂಡಿಲ್ಲ ಅಂತೇಳಿದ್ರೆ ಇರಲಿಲ್ಲ ಸರ್ ನಮ್ಮಲ್ಲಿ. ನಮ್ಮ ಅಕ್ಕಂದಿರು 3 ಜನನೂ ಸಹ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡ್ಕೊತ ಇದ್ದು ನನ್ನನ್ನು ಕಷ್ಟಪಟ್ಟು ಓದಿಸಿದ್ರು. ಜೊತೆಗೆ ನನ್ನ ತಂದೆ ಎಳ್ನೀರನ್ನು ಕಡಿತಾ, ನನ್ನ ತಾಯಿ ಸೊಪ್ಪನ್ನು ಮಾರ್ತಾ ನನ್ನ ವಿದ್ಯಾಭ್ಯಾಸನ ಕೊಡಿಸ್ಲೇಬೇಕು ಅಂತ ಬಿಟ್ಟು ಆ ಛಲದಿಂದ ನಾನು ಓದ್ಕೊತ ಬಂದೆ. ಜೊತೆಗೆ ನನ್ನ ಶಿಕ್ಷಕರು ಅಂದರೆ ನನಗೆ ಕಲಿಸಿಕೊಟ್ಟಂಥ ಗುರುಗಳು ಭಾಳಷ್ಟು ಸಹಾಯವನ್ನು ಮಾಡಿದರು. ಆ ಶಿಕ್ಷಕರ ಮಾರ್ಗದರ್ಶನದಿಂದ ನಾನು ಡಿಗ್ರಿ ಓದೆ. ನಾನು ಆ್ಯಕ್ಚುಲಿ ನನಗೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಭಾಳ ಆಸೆ ಇತ್ತು. ಬಟ್ ನನಗೆ ಓದಲಿಕ್ಕೆ ಹಣಕಾಸಿನ ಸಮಸ್ಯೆ ಇದ್ದಿದ್ದರಿಂದ ನನ್ನ ಗ್ರಾಮಸ್ಥರು, ಊರಿನ ಒಬ್ಬ ಯಜಮಾನರು ನನ್ನನ್ನು ಶಿವಮೊಗ್ಗದ ಡಯಟಿಗೆ ಅಡ್ಮಿಷನ್ ಮಾಡಿಸಿದರು. 1992, 93ರಲ್ಲಿ ನಾನು ಅಡ್ಮಿಷನ್ ಆದೆ. 95, 96ಕ್ಕೆ ಹೊರಗಡೆ ಬಂದೆ. 97ನೇ ಇಸ್ವಿ ಜನವರಿ ತಿಂಗಳಲ್ಲೇ ನನಗೆ ಅಪಾಯಿಂಟ್ಮೆಂಟ್ ಆಯಿತು. ಸಾಗರ ತಾಲೂಕು ತುಮ್ರಿ ಬ್ಯಾಕ್ವರ್ಡ್ ಅಂತ ಬಿಟ್ಟು ಒಂದು ಕುಗ್ರಾಮಕ್ಕೆ ಹೋಗಿ ಅಲ್ಲಿ ನಾನು ಸುಮಾರು 6 ವರ್ಷಗಳ ಕಾಲ ಸರ್ಕಾರಿ ಶಿಕ್ಷಕ ವೃತ್ತಿಯನ್ನು ಮಾಡಿ, ಆನಂತರ ನಾನು ಇದೇ ಭದ್ರಾವತಿ ತಾಲೂಕಿನ ಅಶೋಕನಗರ ಸೆಕೆಂಡ್ ಅಂತ ಒಂದು ಗ್ರಾಮಕ್ಕೆ ಬಂದೆ. ಆನಂತರ ಹೊಳೆಹೊನ್ನೂರು ಹಳೆಕೊಪ್ಪ ಅಂದರೆ ನನ್ನ ಜನಾಂಗದ, ಅಂದರೆ ನಾನು ಉಪ್ಪಾರ ಜನಾಂಗದ ಮಕ್ಕಳಿರ್ತಕ್ಕಂಥ ಒಂದು ಶಾಲೆಗೆ ಸುಮಾರು 11 ವರ್ಷಗಳ ಕಾಲ ಕೆಲಸ ಮಾಡಿದೆ. ಆನಂತರ ಇಲ್ಲಿಗೆ ಈ ಶಾಲೆಗೆ ಬಂದು ನಾನೀಗ 6 ವರ್ಷಗಳಾಯಿತು. ಆ 6 ವರ್ಷಗಳಲ್ಲಿ ನನ್ನ ಮನಸ್ಸಿಗೆ ತೃಪ್ತಿಯಾಗೋ ರೀತಿಯಲ್ಲಿ ನಾನು ಏನು ಅಂದ್ಕೊಂಡಿದ್ನೋ, ನಾನು ಯಾವ ರೀತಿ ಒಂದು ಕನಸಿನ ಶಾಲೆ ಹೇಗೆ ಇರಬೇಕು ಅಂತ ಅಂದ್ಕೊಂಡಿದ್ನೋ ಅದು ಖಂಡಿತವಾಗ್ಲೂ ನಾನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಚಾಲೆಂಜನ್ನು ಮಾಡ್ಕೊಂಡು ಈ ಶಾಲೆಗೆ ಬಂದಿದ್ದೆ. ಅದು ಆ ಗ್ರಾಮದೇವತೆ ಹೊನ್ನೂರವ್ವನ ಕೃಪಾಕಟಾಕ್ಷ ಹಾಗೂ ನನ್ನ ಕನ್ಯಾಕೊಪ್ಪದ ಎಲ್ಲ ಗ್ರಾಮಸ್ಥರು, ನನ್ನ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ನನ್ನ SDMC ಸದಸ್ಯರು ಹಾಗೂ ನನ್ನ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಮತ್ತು ನನ್ನ ಶಾಲೆಯ ಶಿಕ್ಷಕಿಯರ ಸತತ ಪರಿಶ್ರಮದಿಂದ ಇವತ್ತು ಇಡೀ ಶಿವಮೊಗ್ಗದಲ್ಲೇ ಅತ್ಯುತ್ತಮ ಶಾಲೆ ಅಂತ ಬಿಟ್ಟು ನಮಗೆ ಇವತ್ತು ಬಿರುದನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಶಾಲೆಗೆ ಇಲ್ಲ ಮಾನ್ಯ ಶಿಕ್ಷಣ ಸಚಿವರು ಒಂದು ಸಾರಿ ಭೇಟಿ ನೀಡಿದ್ದಾರೆ. ಬೆಂಗಳೂರಿನ ಮಾನ್ಯ ಉಪನಿರ್ದೇಶಕರ ಕಚೇರಿ ಬೆಂಗಳೂರು ಅವರು ಸಹ ಒಂದು ಸಲ ಭೇಟಿ ನೀಡಿದ್ದಾರೆ. DDPI ಸಾಹೇಬರು ಭೇಟಿ ನೀಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಲವಾರು ಸಾರಿ ಭೇಟಿ ನೀಡಿದ್ದಾರೆ. ಜೊತೆಗೆ ಸಮನ್ವಯಾಧಿಕಾರಿಗಳು ಸಹ ಸಾಕಷ್ಟು ಸಾರಿ ಭೇಟಿ ನೀಡಿದ್ದಾರೆ. ಜೊತೆಗೆ ನಮಗೆ ನಮ್ಮ CRP Harish Kumar ಅವರು ನಮಗೆ ಮಾರ್ಗದರ್ಶನ ಮಾಡುವುದರ ಮೂಲಕ ಒಂದು ಶಾಲೆ ಅಂದರೆ ಹೇಗೆ ಇರಬೇಕು, ಹೀಗೆ ಮಾಡಿ ಸರ್, ನನ್ನ ಸಹಕಾರ ಇದೆ ಅಂತ ಬಿಟ್ಟು ಹೇಳುವುದರ ಮೂಲಕ ನಾವು 24x7 ರೀತಿಯಲ್ಲಿ ಈ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ತೃಪ್ತಿ ಇದೆ ಸರ್, ತುಂಬ ನೆಮ್ಮದಿ ಇದೆ. ನಾನು ಈ ವೃತ್ತಿಯಲ್ಲಿ ಬಹಳ ನೆಮ್ಮದಿಯನ್ನು ನಾನು ಕಾಣ್ತಾ ಇದ್ದೀನಿ. ಮಕ್ಕಳ ಸೇವೆ ದೇವರ ಸೇವೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ನನಗೂ ಸಾಕಷ್ಟು ನನಗೂ ಅವಮಾನಗಳು, ಭಾಳಷ್ಟು ಅವಮಾನಗಳು ಮಾಡಿದರು. ನಾನು ಕೆಲವೊಂದು ಟೈಮಿನ ನೊಂದ್ಕೊಂಡೆ, ನಾನು ಇಷ್ಟೆಲ್ಲ ಮಾಡ್ತಾ ಇರಿದ್ರೆ ಹಿಂಗೆ ಮಾಡ್ತಾರೆ, ಎಲ್ಲರಿಗೂ ನಾನು ಇರಬೇಕಾಗಿತ್ತು ಅಂತೇಳ್ಬಿಟ್ಟು. ಆದರೆ ನಮ್ಮ ಇಲಾಖೆಯವರು ನನಗೆ ಧೈರ್ಯವನ್ನು ತುಂಬಿದರು. ಮಾಡ್ತಕ್ಕಂಥವನಿಗೆ ಸಾವಿರಾರು ಕಲ್ಲೇಟುಗಳು ಹೊಡಿತಾರೆ, ಅದಕ್ಕೇನು ನೀನು ತಲೆ ಕೆಡಿಸ್ಕೋಬೇಡ, ನಾವಿದ್ದೀವಿ, ಧೈರ್ಯವಾಗಿ ನೀನು ಮಾಡ್ತಕ್ಕಂಥ ಕೆಲಸವನ್ನು ನೀನು ಮಾಡು. ಬಹಳ ಅವಮಾನ ಮಾಡಿದರು. ಜೊತೆಗೆ ಅಪವಾದನೆಗಳಂತೂ ಸಾಕಷ್ಟು ಅಪವಾದನೆಗಳನ್ನು ಮಾಡಿದರು. ಆದರೆ ಯಾರೂ ನೇರವಾಗಿ ಮಾಡಲಿಲ್ಲ, ಅಲ್ಲಲ್ಲೇ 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 ಮಾಡಿದರು. ಕಾರಣ ಏನಪ್ಪ ಅಂತಂದರೆ, ಇವನು ಮಾಡ್ತಾನೆ, ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಕೆಲವರು ಸಂಕಟದಿಂದ ಮಾಡಿದರು. ಅವೆಲ್ಲವನ್ನು ನಾನು ಮೆಟ್ಟಿ ನಿಂತು ಇವತ್ತು ಶಾಲೆಯ ಅಭಿವೃದ್ಧಿಗೆ ಈಗಲೂ ಶ್ರಮಿಸಿದ್ದೀನಿ ಸರ್. ಮುಂದೆನೂ ಸಹ ನಾನು ಈ ಶಾಲೆಗೆ ಅದೇ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿವರೆಗೂ ದೇಹದಲ್ಲಿ ಶಕ್ತಿ ಇರುತ್ತೋ ಅಲ್ಲಿವರೆಗೂ ನನ್ನ ಶಾಲಾ ಮಕ್ಕಳಿಗೆ, ನನಗೆ ಅನ್ನ ಕೊಡ್ತಕ್ಕಂಥ ಮಕ್ಕಳಿಗೆ ನಾನು ಖಂಡಿತವಾಗಲೂ ಮೋಸವನ್ನು ಮಾಡೋದಿಲ್ಲ. ಅದು ಯಾವತ್ತಾದರೂ ನನ್ನ ಕೈಲಿ ಯಾವತ್ತು ಆಗೋದಿಲ್ಲ ಅಂತೇಳಿ ನನ್ನ ಶಕ್ತಿ ಕುಂದುತ್ತೋ ನಾನು ಅವತ್ತು ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಂಡು ಹೋಗಬೇಕು ಅಂತಲೂ ಸಹ ಸಾಕಷ್ಟು ಬಾರಿ ಯೋಚನೆ ಮಾಡಿದ್ದೇನೆ. ಆ ಮಕ್ಕಳ ಕೃಪಕಟಾಕ್ಷದಿಂದ, ಆ ಮಕ್ಕಳ ಒಂದು ಆಶೀರ್ವಾದದಿಂದ ಇವತ್ತು ನನ್ನ ಎರಡೂ ಮಕ್ಕಳು ಸಹ ವೈದ್ಯ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅಷ್ಟೂ ಹಣ ಸರ್ಕಾರದ ಹಣ, ಆ ಮಕ್ಕಳು ನನಗೆ ಕೊಟ್ಟಂಥ ಭಿಕ್ಷೆ. ಆ ತಾಯಿ ಗ್ರಾಮದೇವತೆ ಹೊನ್ನೂರಮ್ಮ, ನನ್ನ ಕುಲದೇವತೆ ಅಂತರಘಟ್ಟಮ್ಮ, ನಾನು ನಂಬಿದ ಗುರುಗಳು, ನನ್ನ ತಾಯಿಯ ಆಶೀರ್ವಾದ ಮತ್ತು ನನ್ನ ತಂದೆಯ ಆಶೀರ್ವಾದ, ಜೊತೆಗೆ ನಮ್ಮ ಅಕ್ಕಂದಿರ ಆಶೀರ್ವಾದದಿಂದ ಇವತ್ತು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಸಿಕ್ಕಿದೆ ಅಂತ ಹೇಳಿದರೆ ಸರ್, ನಮಗೆ ನನ್ನ ತಾಯಿ ನಮಗೆ ಕಲಿಸಿದ ಸಂಸ್ಕಾರ, ವಿದ್ಯೆಗಿಂತನೂ ಸಹ ಸಂಸ್ಕಾರ ಬಹಳ ಮುಖ್ಯ. ಎಷ್ಟೇ ವಿದ್ಯಾವಂತರಾದರೂ ನಮ್ಮಲ್ಲಿ ಸಂಸ್ಕಾರ ಇಲ್ಲ ಅಂತ ಹೇಳಿದರೆ ನಾವು ಈ ಜೀವನದಲ್ಲಿ ಏನನ್ನೂ ಸಹ ಸಾಧನೆ ಮಾಡಲಿಕ್ಕೆ ಖಂಡಿತವಾಗಲೂ ಸಾಧ್ಯ ಇಲ್ಲ ಸರ್. ಆ ನಿಟ್ಟಲ್ಲಿ ನಾನು ಯೋಚನೆ ಮಾಡಿ ಈ ಶಾಲೆಯನ್ನು ಒಳ್ಳೆಯ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀನಿ ಸರ್. ಮುಂದೆ ಇನ್ನೂ ಖಂಡಿತವಾಗಲೂ ನಾನು ಆ ಒಂದು ಕಾರ್ಯವನ್ನು ಮಾಡ್ತೀನಿ ಸರ್.
KARNATAKA DHWANI YouTube ಚಾನಲೊಂದಿಗೆ ತಮ್ಮ ಪರಿಚಯ ಮತ್ತು ಶಾಲಾ ಅಭಿವೃದ್ಧಿ ಬಗ್ಗೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು ಸರ್ ತಮಗೂ.
ಅಂತ ಮಾತಾಡೋದು.
ಹೊಳೆಹೊನ್ನೂರಲ್ಲಿ ಉತ್ತಮ ಮಾಸ್ಟ್ರು ಅಂದರೆ ನಮ್ಮ ಬಸವರಾಜ್ ಸರ್.
ಹಾಂ,
ಯಾಕೆಂದರೆ ಇನ್ನು 8:30ಗೆ ಬಂದಿಲ್ಲಿ ಶಾಲೆ ಮಕ್ಕಳ ಜೊತೆಗೆ ಬಂದು ಅವರು ಎಲ್ಲ ಸ್ಕೂಲ್ಗಿಂತ ಮೊದಲು ಫಸ್ಟು ತೆಗಿಯೋದು ಓಪನ್ ಮಾಡೋದೇ ನಮ್ಮ ಕನ್ನೆಕೊಪ್ಪ ಶಾಲೆ.
ಹೌದಾ?
ಅಂದರೆ ಅವ್ರು ಬಂದಮೇಲೆ ನಮಗೆ ಈ ಶಾಲೆ ಭಾರಿ ಉತ್ತಮ ಆಡಳಿತ ಆಗಲಿ, ಏನೇ ಒಂದು ಸ್ಕೂಲ್ ಹುಡುಗರ್ದಾಗಲಿ ಭಾಳ ಚೆನ್ನಾಗಿ ಪಾಠ ಪುಸ್ತಕ ಎಲ್ಲ ಪ್ರತಿಯೊಂದು ನಡೀತಾ ಇದೆ ಸರ್.
ಇಲ್ಲಿ ಶಾಲೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಅವೆಲ್ಲ ನೀವೆಲ್ಲ ನೋಡ್ತಿರ್ತೀರಾ, ಯಾವ ರೀತಿ ಅನಿಸ್ತೈತಿ ಬೇರೆ ಶಾಲೆಗಳಿಗೂ ಮತ್ತು ಈ ಶಾಲೆಗಳಿಗೂ ಹೋಲಿಸಿ ಅಂದ್ರೆ?
ಎಲ್ಲ ಶಾಲೆಗಿಂತ ನಮ್ಮದು ಕನ್ಯಾಕೊಪ್ಪ ಶಾಲೆ ಉತ್ತಮ ಸರ್. ಯಾವುದೇ ಒಂದು ಫಂಕ್ಷನ್ ಮಾಡಿದ್ರು ಅದ್ದೂರಿಯಾಗಿ ಮಾಡ್ತಾರೆ ಸರ್ ಇಲ್ಲಿ ಕನ್ಯಾಕೊಪ್ಪ ಶಾಲೆ ಮಾತ್ರ.
ಮಕ್ಕಳ ಯಾವುದೇ ರೀತಿ ಈಗ ಯಾವ್ದಾದ್ರು ಖಾಸಗಿ ಶಾಲೆ ಸೇರಬೇಕು ಅಂತಾರೋ ಅಥವಾ ಪ್ರೈವೇಟ್ ಶಾಲೆಗಳಿಗೆ ಹೋಗೋದಕ್ಕಿಂತ ಸರ್ಕಾರಿ ಶಾಲೆಗಳು ಉತ್ತಮ ಅಂತ ಹೇಳ್ತಾರೆ.
ಸರ್ಕಾರಿ ಶಾಲೆಯೂ ಉತ್ತಮ ಸರ್. ಎಷ್ಟೋ ಜನ ಹುಡುಗರು ಈಗ ಬೇರೆ ಶಾಲೆಯಿಂದ ಈ ಶಾಲೆಗೆ ಬಂದು ಸೇರ್ತಾರೆ ಸರ್ ಹೊಳೆಹೊನ್ನೂರಲ್ಲಿ ಇಲ್ಲಿ ಕನ್ಯಾಕೊಪ್ಪ ಶಾಲೆಗೆ. ಬೇರೆ ಹೊಳೆಹೊನ್ನೂರು ಡಿವಿಷನಲ್ಲಿ ಭಾರಿ ಶಾಲೆಗಳಿದಾವೆ, ಆದರೂ ಅಲ್ಲಿಂದ ಸರ್ಕಲಿಂದನೂ ಇಲ್ಲಿ ಹೊಳೆಹೊನ್ನೂರು ಕನ್ಯಾಕೊಪ್ಪ ಶಾಲೆಗೆ ಬಂದು ಸೇರ್ತಾರೆ ಸರ್ ಹುಡುಗರು.
ಹಿಂದೆ ಈ ಶಾಲೆ ಆದಾಗ ಎಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇತ್ತು, ಈಗ ಜಾಸ್ತಿ ಆಗಿದೆ ಅಂತಾರೆ. ನಿಮಗೆ ಅನಿಸಿಕೆ ಏನು ಅನಿಸುತ್ತೆ?
ಹೌದು ಸರ್, ನಿಜ ಸರ್. ಈಗ ಹಿಂದಕ್ಕಿಂತ ಈಗ ಉತ್ತಮ ಶಾಲೆ ಮಕ್ಕಳಾಗಲಿ, ಯಾರೇ ಒಂದಾಗಲಿ, ಪ್ರತಿಯೊಂದಾಗಲಿ ಜನಸಂಖ್ಯೆ ಜಾಸ್ತಿ ಹುಡುಗರು ಸೇರ್ತಾರೆ ಸರ್ ಇಲ್ಲಿ.
ಈಗ ವಿದ್ಯಾರ್ಥಿಗಳು ಊಟದ ವ್ಯವಸ್ಥೆ ಬಗ್ಗೆ ಮತ್ತು ಅದ್ರ ಬಗ್ಗೆ ಎಲ್ಲ ಏನು ಹೇಳ್ತಾರೆ ಸರ್? ಈಗ ಕೆಲವೊಂದು ಶಾಲೆ ಬಗ್ಗೆ ಎಲ್ಲ ಕಂಪ್ಲೇಂಟ್ ಇದೆ. ಈಗ ನೀವು ಕೂಡ ಇಲ್ಲಿ ಎಲ್ಲ ಅಕ್ಕಪಕ್ಕದವರು ಗಮನಿಸ್ತಿರ್ತೀರಾ, ವಿದ್ಯಾರ್ಥಿಗಳು ಊಟ ಚೆನ್ನಾಗಿತ್ತು ಅಂತಾರೆ, ಮತ್ತು ಏನೇನು ಕೊಡ್ತಾರೆ ಅಂತಾರೆ ಅಥವಾ ಏನಾದ್ರು ಕೊರತೆ ಹೇಳ್ತಾರೆ ನಿಮ್ಮ ಮತ್ತೆ?
ಸರ್, ಊಟದ ಬಗ್ಗೆ ಇಲ್ಲಿ ಭಾರಿ ಉತ್ತಮ ಸರ್. ಯಾಕೆಂದರೆ ಪ್ರತಿಯೊಂದು ಮಾಸ್ಟ್ರುಗಳು ಉತ್ತಮವಾಗಿ ಸರ್ ಒಳ್ಳೆಯ ತರಕಾರಿ, ಒಳ್ಳೆಯ ಆಹಾರನ ತರೋದು ಸರ್ ಅವರು.
ಹೌದಾ?
ಬೆಳಗಿನ ಜಾವ ಬೆಳಗ್ಗೆ ನೀನು 8 ಗಂಟೆಗೆ ತಂದು ತರಕಾರಿ ಗಿರ್ಕಾರಿ ಎಲ್ಲ ಪ್ರತಿಯೊಂದು ತಂದು ಉತ್ತಮ ಅಡುಗೆ ಮಾಡ್ತಾರೆ ಸರ್, ಉತ್ತಮ ಅಡುಗೆ.
ನೀವು ಸುಮಾರು ಈಗ ಎಷ್ಟು ವರ್ಷದಿಂದ ಇದ್ದೀರಿ ಸರ್ ಇಲ್ಲಿ ಹೊಳೆಹೊನ್ನೂರಲ್ಲಿ?
ಸರ್, ನಾನು ಓದಿದ್ದೇ ಇಲ್ಲ ಸರ್.
ಹೌದಾ? ನೀವು ಓದಿದ್ದ ಶಾಲೆ ಈಗ ಅಭಿವೃದ್ಧಿ ಆಗ್ತಾ ಇದೆ, ಮತ್ತು ನೀವು ಓದಿದ ಶಾಲೆಯಲ್ಲಿ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ತುಂಬ ಹೆಮ್ಮೆ ಇದೆ ಅನಿಸುತ್ತೆ.
ನಮಗೆ ಭಾರಿ ಹೆಮ್ಮೆ ಸರ್. ಯಾಕೆಂದರೆ ಈ ಕನ್ಯಾಕೊಪ್ಪ ಶಾಲೆ ನಮ್ಮ ಭದ್ರಾವತಿ ತಾಲೂಕಿಗೆ ಒಂದು ಹೆಮ್ಮೆ ಶಾಲೆ ಸರ್. ಇದು ಉತ್ತಮ ಶಾಲೆ, ಉತ್ತಮ ಮಾಸ್ಟ್ರು, ಈ ಎಲ್ಲ ನಮ್ಮ ಗ್ರಾಮ ದೇವತೆ ಆತ ಅವ್ರಿಗೆ ಆಶೀರ್ವಾದದಿಂದ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಬಂದಿದೆ ಸರ್ ಅವ್ರಿಗೆ ಮಾಸ್ಟ್ರಿಗೆ.
KARNATAKA DHWANI YouTube ಚಾನಲೊಂದಿಗೆ ಶಾಲೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thanks.